ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಜೊತೆಗೆ ಅಮೆರಿಕದಿಂದ ಬಂದಂತ ಒಂದು ಅಪ್ಡೇಟ್ ಅನ್ನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಕವರಿ ಕೂಡ ಕಂಡು ಬಂತು ಕೊನೆ ಮೂಮೆಂಟ್ ಅಲ್ಲಿ. ಅದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ಟೂ ಸಿಕ್ಸ್ಟಿ ಸೆವೆನ್ ಪಾಯಿಂಟ್ಸ್ ಅಥವಾ zero point three seven percent positive performance ಕಂಡು ಬಂದಿದೆ. ಇದನ್ನ ನಾವು ಜಸ್ಟ್ ಕ್ಲೋಸಿಂಗ್ ಅನ್ನ ನೋಡಿದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತ ಅನ್ಸುತ್ತೆ. ಆದ್ರೆ ಇವತ್ತಿನ ಓಪನಿಂಗ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಎಪ್ಪತ್ತೊಂದು ಸಾವಿರದ ಮೂವತ್ತೈದಕ್ಕೆ ಓಪನ್ ಆಗಿದ್ದು ಇವತ್ತು ಮಾರ್ಕೆಟ್. ಅದರ ನಂತರ ಕೂಡ ಮತ್ತೆ ಡೌನ್ ಆಯ್ತು. ಇವತ್ತಿನ ಲೋ ಕೂಡ ನೋಡಬಹುದು ಎಪ್ಪತ್ ಸಾವಿರದ ಎಂಟುನೂರ ಒಂಬತ್ತು. ಅಲ್ಲಿವರೆಗೂ ಹೋದಂತ ಮಾರ್ಕೆಟ್ ಕ್ಲೋಸಿಂಗ್ ಕೊಟ್ಟಿರೋದು ಎಪ್ಪತ್ತೊಂದು ಸಾವಿರದ ಎಂಟುನೂರ ಇಪ್ಪತ್ತೆರಡಕ್ಕೆ. ಅಂದ್ರೆ ಆಲ್ಮೋಸ್ಟ್ ಇವತ್ತಿನ ಲೋ ಇಂದ one thousand plus points recovery ಆಗಿದೆ. ಅದರಲ್ಲೂ ಎಸ್ಪೆಷಲಿ ಕೊನೆ ಒಂದು ಗಂಟೆಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಗೆಟಿವ್ ಇದ್ದದ್ದು ಪಾಸಿಟಿವ್ ಕೂಡ ಕನ್ವರ್ಟ್ ಆಗಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು, ನೈಂಟಿ ಸಿಕ್ಸ್ ಪಾಯಿಂಟ್ಸ್ ಅಥವಾ zero point four five percent positive performance ಕಂಡು ಬಂದಿದೆ. ಇಲ್ಲೂ ಕೂಡ ಇವತ್ತಿನ ಲೋ ನೋಡಬಹುದು ಇಪ್ಪತ್ತೊಂದು ಸಾವಿರದ ಐನೂರ ಮೂವತ್ತು, ಕ್ಲೋಸಿಂಗ್ ಇಪ್ಪತ್ತೊಂದು ಸಾವಿರದ ಎಂಟುನೂರ ನಲವತ್ತು. ಅಂದ್ರೆ ಆಲ್ಮೋಸ್ಟ್ ಮುನ್ನೂರ ಹತ್ತು ಪಾಯಿಂಟ್ಸ್ ರಿಕವರಿ ಆಗಿದೆ ಇವತ್ತಿನ ಲೋ ಇಂದ. ಬರೀ ಕ್ಲೋಸಿಂಗ್ ಅನ್ನು ನೋಡಿದ್ರೆ ಅರೌಂಡ್ ಹಂಡ್ರೆಡ್ ಪಾಯಿಂಟ್ಸ್ ಪಾಸಿಟಿವ್ ಅನ್ಸುತ್ತೆ. ಆದ್ರೆ ಓಪನಿಂಗ್ ಡೌನ್ ಅಲ್ಲಿ ಆಗಿ ಮತ್ತೆ ಇನ್ನೂ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿ ರಿಕವರಿ ಅಂತೂ ತುಂಬಾನೇ ಚೆನ್ನಾಗಾಯ್ತು ಇವತ್ತು. ಹಾಗೆ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇವತ್ತು majority of the indices positive performance ಅನ್ನು ಕೊಟ್ಟಿದ್ದಾವೆ. ನೋಡಬಹುದು, ಮಿಡ್ ಕ್ಯಾಪ್ ಆಗ್ಬೋದು, ಸ್ಮಾಲ್ ಕ್ಯಾಪ್ ಆಗ್ಬೋದು, ಆಲ್ಮೋಸ್ಟ್ ಎಲ್ಲ ಕೂಡ ಒನ್ ಪರ್ಸೆಂಟ್, ಒಂದೂವರೆ ಪರ್ಸೆಂಟ್ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. So majority of the indices ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಖಂಡಿತ ನಿಮಗೂ ಕೂಡ ಒಳ್ಳೆ ಲಾಭ ಇವತ್ತು ಆಗಿದೆ ಅಂದ್ಕೊಳ್ತೀನಿ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ, ಕೆಲವು ಸ್ಟಾಕ್ ಗಳನ್ನ ಹೊರತುಪಡಿಸಿ. ಸೊ ಹಾಗಾಗಿ ಎಲ್ರಿಗೂ ಕೂಡ ಲಾಭ ಆಗಿದೆ ಅನ್ನೋದು ನನ್ನ ಭಾವನೆ. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬರೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು zero point eight nine percent positive performance ಕಂಡು ಬಂದಿದೆ. ಇವತ್ತು ನಿಫ್ಟಿ ಆಟೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಒಂದೂವರೆ ಪರ್ಸೆಂಟ್ ಹತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಫ್ ಎಂ ಸಿ ಜಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇವತ್ತು ಸ್ವಲ್ಪ ಕೆಳಗಡೆ ಎಳೆದಿದ್ದು ಮಾರ್ಕೆಟ್ ನ ಅಂತಂದ್ರೆ ನಿಫ್ಟಿ I T ನೋಡಬಹುದು, more than one percent down ಆಗಿದೆ ಇದರ ಪರ್ಫಾರ್ಮೆನ್ಸ್. ಹಾಗೆ ನಿಫ್ಟಿ ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾ ಇವತ್ತು ಅಂಡರ್ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ಭರ್ಜರಿ ರ್ಯಾಲಿ ಕಂಟಿನ್ಯೂ ಆಗ್ತಾ ಇದೆ, three point two four percent positive ಇದೆ. ಪ್ರೈವೇಟ್ ಬ್ಯಾಂಕ್ಗಳು ಹಾಫ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೆಲ್ತ್ ಕೇರ್ ಇವತ್ತು ಹತ್ತತ್ರ ಒನ್ ಪರ್ಸೆಂಟ್ ಡೌನ್ ಆಗಿದೆ. ಕನ್ಸ್ಯೂಮರ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇದು ಮೂರನೇ ಅತಿ ದೊಡ್ಡ ವೈಟೇಜ್ ಇರುವಂತಹ sector Nifty oil and gas. So ಇಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಆಗುತ್ತೆ. ಇವತ್ತು ಅದೇ ರೀತಿಯ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಮೂರು ಪರ್ಸೆಂಟ್ ರ್ಯಾಲಿ ನೆಗೆಟಿವ್ ಇದ್ದದನ್ನ ಪಾಸಿಟಿವ್ ಗೆ ತರಲಿಕ್ಕೆ ಕೂಡ ಕಾರಣ ಆಗಿದೆ. ಹಾಗೆ ಇವತ್ತು Nifty I T under perform ಮಾಡ್ತು. ಸೊ ಇದಕ್ಕೆ ಕಾರಣ ಹಾಗೂ ನಮ್ಮ ಮಾರ್ಕೆಟ್ ಕೂಡ ನೆಗೆಟಿವ್ ಆಗಿ ಓಪನ್ ಆಗ್ಲಿಕ್ಕೆ ಕಾರಣ ಎರಡು ಕೂಡ ಒಂದೇ ಆಗಿದೆ. ಅದೇನಂತಂದ್ರೆ ಅಮೆರಿಕದಿಂದ ಬಂದಂತ ಒಂದು ಸುದ್ದಿ. ಆ ಸುದ್ದಿ ಏನಂತಂದ್ರೆ ನಿಮ್ಗೆ ಭಾನುವಾರದ ವಿಡಿಯೋದಲ್ಲೇ ನಾನು ತಿಳಿಸ್ಕೊಟ್ಟಿದ್ದೆ, ಮಂಗಳವಾರ ಅಮೆರಿಕದ C P I data release ಆಗೋದಿದೆ, ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗುತ್ತೆ ಅಂತ. ಸೊ ಅದರ ಕಡೆ ನಮ್ಮ ಗಮನ ಇರಬೇಕಾಗುತ್ತೆ ಅಂತ.
ಫೋರ್ಕಾಸ್ಟ್ ಕೂಡ ನೋಡಬಹುದು, two point nine percent forecast ಇತ್ತು, ತ್ರೀ ಪಾಯಿಂಟ್ ಒನ್ ಪರ್ಸೆಂಟ್ ಬಂತು ಆಕ್ಚುಯಲ್ ಆಗಿ. ತುಂಬಾ ದಿನಗಳ ನಂತರ ಬಿಲೋ ತ್ರೀ ಪರ್ಸೆಂಟ್ ಎಸ್ಟಿಮೇಷನ್ಸ್ ಇತ್ತು. ನೀವು ಹಿಂದಿನ ಡೇಟಾ ಕೂಡ ನೋಡಿದ್ರೆ ನೋಡಬಹುದು, three point six, three point three, three point one, three point two, two point nine. ಅಂದ್ರೆ ನೀವು ಹಳೆ ಡೇಟಾ ಕೂಡ ನೋಡಿದ್ರು ಕೂಡ ಎಲ್ಲಾನು ಕೂಡ ತ್ರೀ ಫೋರ್ ಮೇಲೇನೆ ಇತ್ತು. ನೋಡಬಹುದು, ಫೈವ್ ಪರ್ಸೆಂಟ್, ಫೋರ್ ಪರ್ಸೆಂಟ್ ಈ ರೀತಿ. ಯಾಕಂದ್ರೆ ಫೆಡರಲ್ ರಿಸರ್ವ್ ನ ಟಾರ್ಗೆಟ್ ಅಮೆರಿಕದ ಇನ್ಫ್ಲೇಷನ್ ಅನ್ನ ಟೂ ಪರ್ಸೆಂಟ್ ಒಳಗಡೆ ತರಬೇಕು ಅನ್ನೋದು. ಹಾಗಾಗಿ for the first time two point nine percent estimations ಇತ್ತು. ಅದನ್ನ ಬೀಟ್ ಮಾಡುತ್ತಾ ಅದ್ರೊಳಗಡೆ ಬರುತ್ತಾ ಅನ್ನುವಂತ ಕುತೂಹಲ ಕೂಡ ಎಲ್ರಿಗೂ ಇತ್ತು. ಬಟ್ ಡೇಟಾ ಬಂದದ್ದು three point one percent down. So estimation ನ ಮೀರಿಸಿ ಜಾಸ್ತಿನೇ ಬಂತು. ಇದು ಖಂಡಿತ ಮಾರ್ಕೆಟ್ಗೆ ನೆಗೆಟಿವ್ ಪಾಯಿಂಟ್ ಆಯ್ತು, ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ಲಿಕ್ಕೆ. ಅದರ ಕ್ಲಿಯರ್ ಇಂಪ್ಯಾಕ್ಟ್ ಅಮೆರಿಕದ ಡೌ ಜೋನ್ಸ್ ಮೇಲೆ ಬಿತ್ತು ನೋಡಬಹುದು. More than one percent Dow Jones ಅಲ್ಲಿ ಡೌನ್ ಫಾಲ್ ಕೂಡ ಕಂಡು ಬಂತು. One point three five percent down ಆಯ್ತು ನಿನ್ನೆ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆದ್ಮೇಲೆ, ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ಸ್. ಆಬ್ವಿಯಸ್ಲಿ ಡೌ ಜೋನ್ಸ್ ಅಲ್ಲಿ ಡೌನ್ ಫಾಲ್ ಬಂದ್ರೆ ಅದರ ಇಂಪ್ಯಾಕ್ಟ್ ಗ್ಲೋಬಲ್ ಮಾರ್ಕೆಟ್ ಮೇಲೆ ಆಗುತ್ತೆ. ಸೊ ಅದೇ ರೀತಿ ಅಮೆರಿಕದ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆದಾಗ ಒಪ್ಪದಂತಹ ಹಲವಾರು ಮಾರ್ಕೆಟ್ಗಳು ನೆಗೆಟಿವ್ ರಿಯಾಕ್ಷನ್ ಅನ್ನ ಕೊಟ್ಟು ಅದರ ಕ್ಲಿಯರ್ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಬಿತ್ತು. ಹಾಗಾಗಿ ಇವತ್ತು ನಮ್ಮ ಮಾರ್ಕೆಟ್ ನೆಗೆಟಿವ್ ಆಗಿ ಓಪನ್ ಆಯ್ತು. ಆಲ್ಮೋಸ್ಟ್ ಲಾಸ್ಟ್ ಒನ್ ಅವರ್ ವರೆಗೂ ಕೂಡ, ಅಂದ್ರೆ ಎರಡು ಎರಡೂವರೆವರೆಗೂ ಕೂಡ ಆಲ್ಮೋಸ್ಟ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಇತ್ತು. ಅದರ ನಂತರ ಪಾಸಿಟಿವ್ ಆಯ್ತು. ಹಾಗಾದ್ರೆ ಇನ್ಫ್ಲೇಷನ್ ಡೇಟಾ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಬರೋದಕ್ಕೂ ಮಾರ್ಕೆಟ್ ನೆಗೆಟಿವ್ ರಿಯಾಕ್ಟ್ ಮಾಡೋದಕ್ಕೂ ಸಂಬಂಧ ಏನು? ಆಲ್ಮೋಸ್ಟ್ ತುಂಬಾ ಜನರಿಗೆ ಇದ್ರ ಬಗ್ಗೆ ಈಗಾಗಲೇ ಗೊತ್ತಿದೆ. ಕೆಲವರಿಗೆ ಅಂದ್ರೆ ಹೊಸಬರಿಗೆ, ಇತ್ತೀಚೆಗೆ ಬಂದಿರೋರಿಗೆ, ಮಾರ್ಕೆಟ್ಗೆ ಹಾಗೆ ನಮ್ಮ ಚಾನಲ್ಗೆ ಬಂದಿರೋರಿಗೆ ಗೊತ್ತಿಲ್ಲದೆ ಇರಬಹುದು. ಸೊ ಇದರ ಕ್ಲಿಯರ್ ಇಂಪ್ಯಾಕ್ಟ್ ರೇಟ್ ಕಟ್ಸ್ ಮೇಲೆ ಆಗುತ್ತೆ. ಅಂದ್ರೆ ಈಗಾಗಲೇ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ರೇಟ್ ಕಟ್ಸ್ ಯಾವಾಗ ಆಗುತ್ತೆ ಅಂತ. In case two point nine percent estimations ಏನಿತ್ತು ಅದಕ್ಕಿಂತ ಒಳಗಡೆ ಬಂದಿದ್ದಿದ್ರೆ, ಟೂ ಪಾಯಿಂಟ್ ನೈನ್ ಅಥವಾ ಟೂ ಪಾಯಿಂಟ್ ಏಟ್ ಪರ್ಸೆಂಟ್ ಏನಾದ್ರೂ ಅಮೆರಿಕದ ಇನ್ಫ್ಲೇಷನ್ ಡೇಟಾ ಬಂದಿದ್ದಿದ್ರೆ, ನೆಕ್ಸ್ಟ್ ಅಂದ್ರೆ ಮಾರ್ಚ್ ಅಲ್ಲಿ ನಡೆಯುವಂತ ಫೆಡರಲ್ ರಿಸರ್ವ್ ನ ಮೀಟಿಂಗ್ ಅಲ್ಲಿ ರೇಟ್ ಕಟ್ಸ್ ನ ಸಂಭವನೀಯತೆ ಜಾಸ್ತಿ ಇರ್ತಾ ಇತ್ತು ಅನ್ನೋದು ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಆಗಿತ್ತು. ಈಗ ಆ ಎಕ್ಸ್ಪೆಕ್ಟೇಷನ್ ರಾಂಗ್ ಆಗಿದೆ. ಮಾರ್ಚ್ ಅಲ್ಲೇ ರೇಟ್ ಕಟ್ಸ್ ಆಗುವಂತ ಚಾನ್ಸಸ್ ಕಡಿಮೆ ಆಗಿದೆ. ಈ ನ್ಯೂಸ್ ಬಂದಿದ್ದರಿಂದ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ನಿನ್ನೆ. ಹಾಗೆ ನಮ್ಮ ಮಾರ್ಕೆಟ್ ಓಪನಿಂಗ್ ಕೂಡ ನೆಗೆಟಿವ್ ಆಗಿ ಇದ್ದಿದ್ದು ಅದೇ ಕಾರಣಕ್ಕೆ. ಅಂದ್ರೆ ರೇಟ್ ಕಟ್ಸ್ ಆಗೋದಕ್ಕೂ ಮಾರ್ಕೆಟ್ಗೆ ಏನು ಸಂಬಂಧ ಅಂತ ಅನಿಸ್ಬೋದು ಹೊಸಬರಿಗೆ. ಅಗೇನ್ ಅದನ್ನ ನಾನು ಬ್ರೀಫ್ ಆಗಿ ಹೇಳ್ತೀನಿ. ರೇಟ್ ಕಟ್ಸ್ ಆಗೋದ್ರಿಂದ ಮಾರ್ಕೆಟ್ಗೆ ಲಿಕ್ವಿಡಿಟಿ ಜಾಸ್ತಿ ಹರಿದು ಬರುತ್ತೆ. ಸೊ ಲಿಕ್ವಿಡಿಟಿ ಬಂದ್ರೆ ಅಬ್ವಿಯಸ್ಲಿ ಜನರ ಕೈಯಲ್ಲಿ ದುಡ್ಡು ಜಾಸ್ತಿ ಆಗುತ್ತೆ. ಆಗ ಅವರ ಸ್ಪೆಂಡಿಂಗ್ಸು ಜಾಸ್ತಿ ಆಗ್ಬೋದು, ಜೊತೆಗೆ ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡುವಂತ ಜನರ ಅಮೌಂಟ್ ಕೂಡ ಜಾಸ್ತಿ ಆಗ್ಬೋದು. ಸೊ ಎರಡೂ ರೀತಿಯಲ್ಲಿ ಬೆನಿಫಿಟ್ ಆಗುತ್ತೆ. ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗುತ್ತೆ. ನಾವು ಹೌಸಿಂಗ್ ಲೋನ್ ತಗೊಳ್ಬಹುದು, ವೆಹಿಕಲ್ ಲೋನ್ ತಗೊಳ್ಬಹುದು, ಪರ್ಸನಲ್ ಲೋನ್ ತಗೊಳ್ಬಹುದು. ಎಲ್ಲದೂ ಕೂಡ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗುತ್ತೆ. ಸೊ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗೋದ್ರಿಂದ ಜಾಸ್ತಿ ಜನ ಲೋನ್ ಆಪ್ಟ್ ಮಾಡಬಹುದು. ಸೊ ಆಗ ಅಬ್ವಿಯಸ್ಲಿ ಅಗೇನ್ ಎಲ್ಲ ಕಂಪನಿಗಳಿಗೆ ಬಿಸ್ನೆಸ್ ಚೆನ್ನಾಗಾಗುತ್ತೆ. ಆಟೋ ಕಂಪನಿಗಳ ಸೇಲ್ಸ್ ಇಂಪ್ರೂವ್ ಆಗ್ಬೋದು ಸ್ವಲ್ಪ ಮಟ್ಟಿಗೆ, ರಿಯಲ್ ಎಸ್ಟೇಟ್ ಕಂಪನಿಗಳ ಸೇಲ್ಸ್ ಇಂಪ್ರೂವ್ ಆಗ್ಬೋದು. ಸೊ ಈ ರೀತಿ ಒಂದಕ್ಕೊಂದು ಚೈನ್ ತರ ಲಿಂಕ್ ಇರುತ್ತೆ. ಸೊ ರೇಟ್ ಕಟ್ಸ್ ಇಂದ ಇಷ್ಟೊಂದು ಬೆನಿಫಿಟ್ ಮಾರ್ಕೆಟ್ ಆಗುತ್ತೆ. ಸೊ ಹಾಗಾಗಿ ಮಾರ್ಕೆಟ್ ತುಂಬಾ ದಿನದಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ರೇಟ್ ಕಟ್ಸ್ ಯಾವಾಗ ಆಗುತ್ತೆ ಯಾವಾಗ ಆಗುತ್ತೆ ಅಂತ. ಸೊ ಈಗ ಏನಾದ್ರು ಎಕ್ಸ್ಪೆಕ್ಟೇಷನ್ ಒಳಗೆ ಬಂದಿದ್ರೆ ಇವತ್ತು ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಇರ್ತಾ ಇತ್ತು. ನಿನ್ನೆ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇರ್ತಾ ಇತ್ತು, ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ನಾವು ಎಕ್ಸ್ಪೆಕ್ಟ್ ಮಾಡಬಹುದಿತ್ತು in case two point nine ಒಳಗಡೆ ಬಂದಿದ್ರೆ. ಆದ್ರೆ ಆಗ ಆಗ್ಲಿಲ್ಲ, ತ್ರೀ ಪಾಯಿಂಟ್ ಒನ್ ಬಂತು. ಆದ್ರೂ ಇಂಪ್ಯಾಕ್ಟ್ ನೆಗೆಟಿವ್ ಆಯ್ತು. ಹಾಗೆ ಇಲ್ಲೂ ನೋಡಬಹುದು, first rate cut set for July September. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿತ್ತು ಜುಲೈ ಸೆಪ್ಟೆಂಬರ್ ಅಲ್ಲಿ ಆಗ್ಬೋದು ಅಂತ. ಆದ್ರೆ ಇನ್ ಕೇಸ್ ಡೇಟಾ ಬರೋದು ಪಾಸಿಟಿವ್ ಆಗಿದ್ರೆ ಮುಂಚೆನೆ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದು ತುಂಬಾ ಜನರ ವಿಶ್ವಾಸ ಆಗಿತ್ತು. ಸೊ ಇಲ್ಲೇ ನೋಡಬಹುದು, wait for rate cut gets longer after red hot U S C P I data. So same ನನಗೇನ್ ಹೇಳಿದೆ, ಸಿ ಪಿ ಐ ಡೇಟಾ ಏನಾದ್ರೂ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಬಂದಿದ್ರೆ ಅಬ್ವಿಯಸ್ಲಿ ನಾವು ಮಾರ್ಚ್ ಅಥವಾ ಅದರ ನೆಕ್ಸ್ಟ್ ಮಂತ್ ಅಲ್ಲಿ ರೇಟ್ ಕಟ್ ಎಕ್ಸ್ಪೆಕ್ಟ್ ಮಾಡಬಹುದಿತ್ತು. ಬಟ್ ಅದಾಗ್ಲಿಲ್ಲ. ಹಾಗಂತ ಮಾರ್ಚ್ ಅಲ್ಲಿ ಆಗೋದೇ ಇಲ್ಲ ಅಂತಲ್ಲ, ಅದು ಚಾನ್ಸಸ್ ನಾವೇನು ಹೇಳಕ್ಕಾಗೋದಿಲ್ಲ. ಇನ್ ಕೇಸ್ ಜೆರೋಮ್ ಪವೆಲ್ ಅವರು ಏಕಾಏಕಿ ಡಿಸಿಷನ್ ತಗೊಳ್ಬಹುದು, ಅಂದ್ರೆ ಆಲ್ ಫೆಡ್ ಕಮಿಟಿ, ಅದನ್ನ ಸ್ವತಃ ಅವರೇ ಹೇಳ್ಬೇಕು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ. ಬಟ್ ಚಾನ್ಸಸ್ ಅಂತೂ ಕಡಿಮೆ ಆಗಿದೆ ಅನ್ನೋದನ್ನ U S C P I data ತೋರಿಸ್ತಾ ಇದೆ. ನೋಡೋಣ, ಇನ್ನು ಉಳಿದಿದ್ದಂತೂ ಗೊತ್ತಿಲ್ಲ ಏನಾಗುತ್ತೆ ಅಂತ, ಆದಾಗ್ಲೇ ನಾವು ತಿಳ್ಕೊಳ್ಬೇಕು. ಹಾಗೆ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಕವರಿ ಕಂಡು ಬರ್ಲಿಕ್ಕೆ ಕಾರಣ ಏನು? ಯಾಕಂದ್ರೆ ನ್ಯೂಸ್ ಅಂತೂ ನೆಗೆಟಿವ್ ಇತ್ತು, ಅದಕ್ಕೆ ತಕ್ಕಂತೆ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ತು ಮಾರ್ಕೆಟ್ ಕೂಡ. ಅದ್ರ ನಂತರ ಒಳ್ಳೆ ರಿಕವರಿ ಬಂತು. ಅದಕ್ಕೆ ಕಾರಣ ಏನು ಅಂತ ನಾವು ನೋಡಿದ್ರೆ ಇದಕ್ಕೆ ಯಾವುದೋ ಒಂದು ಸ್ಪೆಸಿಫಿಕ್ ಕಾರಣ ಇಲ್ಲ, ಆದ್ರೆ ಇದಕ್ಕೆ ಸಪೋರ್ಟ್ ಮಾಡೋ ಕೆಲವು ಇವೆಂಟ್ಸ್ ಗಳಿದಾವೆ. ಸೊ ಎಸ್ಪೆಷಲಿ ನೋಡಬಹುದು, W P I inflation data release ಆಗೋದಿತ್ತು ಇವತ್ತು. ಇದು ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್. ಆಕ್ಚುಲಿ ಇದು ಏನು ತುಂಬಾ ದೊಡ್ಡ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ ಮಾರ್ಕೆಟ್ ಮೇಲೆ, ಸ್ಟಿಲ್ ಸೊ ಇಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ನೋಡಬಹುದು, W P I inflation eases to three month low of zero point two seven percent in January. Wholesale inflation eases, same ಅದೇ ನ್ಯೂಸ್ ನೋಡಬಹುದು ಹೆಡ್ಲೈನ್ ಗಳನ್ನ. ಸೊ ಇದು ಒಂದು ಕಾರಣ ಆಯ್ತು. ಜೊತೆಗೆ ಅಮೆರಿಕನ್ ಮಾರ್ಕೆಟ್ ನ ಅಂದ್ರೆ ಡೌ ಜೋನ್ಸ್ ಫ್ಯೂಚರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನೋಡಬಹುದು, ಈಗಲೂ ಕೂಡ ಏಯ್ಟಿ ತ್ರೀ ಪಾಯಿಂಟ್ಸ್ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ಒಳ್ಳೆ ರಿಕವರಿ ಕಂಡು ಬಂತು ನಿನ್ನೆಯ ಡೌನ್ ಫಾಲ್ ನ ನಂತರ. ನೋಡಬಹುದು ನೀವು ಇಲ್ಲಿ ಡೌನ್ ಫಾಲ್ ಆಗಿತ್ತು ನಿನ್ನೆ, ಅದರ ನಂತರ ಒಳ್ಳೆ ರಿಕವರಿ ಕಂಡು ಬಂದು ಟ್ರೇಡ್ ಆಗ್ಲಿಕ್ಕೆ ಶುರುವಾಯಿತು. ಸೊ ಇದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನೇ ಕ್ರಿಯೇಟ್ ಮಾಡ್ತು ಕೊನೆಯಲ್ಲಿ. ಅದರ ನಂತರ ನಾವು ಗ್ಲೋಬಲ್ ಮಾರ್ಕೆಟ್ ಗಳನ್ನ ಒಂದ್ಸಲ ನೋಡೋದಾದ್ರೆ ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ನೋಡಬಹುದು, ನಿನ್ನೆ ಅಮೆರಿಕನ್ ಮಾರ್ಕೆಟ್ ಅಂತೂ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಆದ್ರೆ ಇವತ್ತು ಯುರೋಪಿಯನ್ ಮಾರ್ಕೆಟ್ ಗಳು ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ ಅಂತ. ಜರ್ಮನಿಯ ಡಾಕ್ಸ್ ಆಗ್ಬೋದು, U K F T S E ಆಗ್ಬೋದು, ಸಿ ಎ ಸಿ, ಯೂರೋ, ಹೀಗೆ ಆಲ್ಮೋಸ್ಟ್ ಎಲ್ಲ ಮಾರ್ಕೆಟ್ಗಳು ಕೂಡ ಗ್ರೀನ್ ಅಲ್ಲೇ ಟ್ರೇಡ್ ಆಗ್ತಿದೆ. ಸೊ ಇದು ಕೂಡ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನೇ ನಮ್ಮ ಮಾರ್ಕೆಟ್ ಮೇಲೆ ಕ್ರಿಯೇಟ್ ಮಾಡ್ತು ಆಫ್ಟರ್ ನೂನ್ ಅಲ್ಲಿ ಅಂತ ಹೇಳ್ಬೋದು. ಹಾಗೆ ಇನ್ನುಳಿದಂತೆ ನಮ್ಮ ಇಂಡಿಯಾದ ಇನ್ಫ್ಲೇಷನ್ ಡೇಟಾ ಅಂತೂ ಇನ್ಲೈನ್ ಪರ್ಫಾರ್ಮೆನ್ಸ್ ಇತ್ತು ಅಂತ ನೆಗೆಟಿವ್ ರಿಯಾಕ್ಷನ್ ಏನಿರಲಿಲ್ಲ. ಸೊ ನಮ್ಮ ಮೈಕ್ರೋ ಕಂಡೀಷನ್ಸ್ ಅಂತೂ ಪಾಸಿಟಿವ್ ಇದೆ. ಸದ್ಯಕ್ಕೆ ನೆಗೆಟಿವ್ ಇರೋದು ಮ್ಯಾಕ್ರೋ ಕಂಡೀಷನ್ಸ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ. ಹಾಗಾಗಿ ಅದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರ್ಬೋದು. ಹಾಗಾಗಿ ಕೊನೆಯಲ್ಲಿ may be big players buy ಕೂಡ ಮಾಡಿರ್ಬೋದು. ಸೊ ಆ ರೀತಿಯ ಚಾನ್ಸಸ್ ಕೂಡ ಇದೆ. ಜೊತೆಗೆ ನಾನು ಅವಾಗಲೇ ಹೇಳ್ದಾಗೆ ಆಯಿಲ್ ಅಂಡ್ ಗ್ಯಾಸ್ ಇಂಡೆಕ್ಸ್ ಅಲ್ಲೂ ಕೂಡ ಒಳ್ಳೆ ರಿಕವರಿ ಕಂಡು ಬಂತು. ನಿಫ್ಟಿ ಬ್ಯಾಂಕ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತು. ಸೊ ಅದೆಲ್ಲಾನು ಕೂಡ ಒಂದಕ್ಕೊಂದು ಇಂಟರ್ಲಿಂಕ್ ಆಗಿ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಹಾಗೆ ಒಳ್ಳೆ ರಿಕವರಿಗೆ ಕಾರಣ ಆಗಿದೆ ಇವತ್ತು ಅಂತ ಹೇಳ್ಬೋದು. ಸೊ ಹಾಗಾಗಿನೇ ಇವತ್ತಿನ ಲೋ ಇಂದ ನಿಫ್ಟಿನಲ್ಲಿ ಮುನ್ನೂರು ಪಾಯಿಂಟ್ಸ್ ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್, ಹಾಗೆ ಸೆನ್ಸೆಕ್ಸ್ ಅಲ್ಲಿ ಹತ್ತತ್ರ ಒನ್ ತೌಸಂಡ್ ಪಾಯಿಂಟ್ಸ್, ಹತ್ತತ್ರ ಏನಿಲ್ಲ, ಅಬೋವ್ ಒನ್ ತೌಸಂಡ್ ಪಾಯಿಂಟ್ಸ್ ಇವತ್ತಿನ ಲೋ ಇಂದ ರಿಕವರಿ ಆಗಿದೆ. ಸೊ ಸದ್ಯಕ್ಕಂತೂ ಅಮೆರಿಕದಿಂದ ಇನ್ಫ್ಲೇಷನ್ ಡೇಟಾ ಅಷ್ಟೇನು ಪಾಸಿಟಿವ್ ಆಗಿರ್ಲಿಲ್ಲ. ಬಟ್ ನೋಡೋಣ ಮುಂದಿನ ತಿಂಗಳು ಯಾವ ರೀತಿ ಇರುತ್ತೆ ಅಂತ ಹೋಪ್ ಇಟ್ಕೊಳ್ಳೋಣ. ಇನ್ ಕೇಸ್ ಇಲ್ಲೇನಾದ್ರೂ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಬಂದಿದ್ರೆ ರಾಕೆಟ್ ರೀತಿ ರ್ಯಾಲಿಯನ್ನ ನಾವು ಎಕ್ಸ್ಪೆಕ್ಟ್ ಮಾಡಬೋದಿತ್ತು ಇವತ್ತು. ಬಟ್ ಆ ರೀತಿ ಬರ್ಲಿಲ್ಲ ಡೇಟಾ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.